ಎಷ್ಟು ಜನಕ್ಕೆ ಸೀರಿಯಲ್ ನೋಡೋ ಅಭ್ಯಾಸ ಇದೆ? ಪ್ರಾಂಪ್ಟಾಗಿ ಕೈ ಎತ್ತಿರಿ, ಪ್ರಾಂಪ್ಟ್. ಹಾಂ, ಇದ್ದಾರೆ. ಹಿಂದಿ, ತಮಿಳು, ತೆಲುಗು ಎಲ್ಲ ನೋಡ್ತೀರಿ. ಓಕೆ, ಅವೆಲ್ಲ ಸ್ವಲ್ಪ ದಿನ ಮುಂದೆ ಹೇಳ್ನಲ್ಲ, ಈಗ ನಮ್ಮ ಮನೆಗೆ TV 65 ಇಂಚಿಂದಿದೆ ಸ್ಕ್ರೀನ್, ಅದ್ರಲ್ಲಿ TV ನೋಡ್ತಿದ್ದಾರೆ ನಮ್ಮಮ್ಮ, ಅಕ್ಕಂದಿರು, ತಂಗಿಯರು. ನಾನು ನೋಡ್ತಾ ಇಲ್ಲ, ಬಟ್ ಅವ್ರಿಗೆ ಕೊಡಿಸ್ಬಿಟ್ಟಿದೀವಿ ನಾವು. ಆ ಕಾಲದಲ್ಲಿ ನಾವು TV ನೋಡಿಲ್ಲ, ಈಗಲೂ TV ನೋಡಲ್ಲ ನಾನು. ಟಿವಿಯಷ್ಟು ವರ್ಸ್ಟ್ ಡಿವೈಸ್, ಫೂಲಿಶ್ ಡಿವೈಸ್ ಇನ್ನೊಂದಿಲ್ಲ. ನಿಮ್ಮನ್ನು ಅರ್ಧ ಹಾಳು ಮಾಡ್ತಾ ಇರೋದೇ TV ನೋಡ್ತಾ ಇದ್ರೆ. ಒಂದ್ಸರಿ ಸ್ಟಾಪ್ the TV, ನೀವು ಮತ್ತೆ TV ನೋಡೋದೇ ಇಲ್ಲ. ನರೇಂದ್ರ ಮೋದಿಯವರು TV ನೋಡಲ್ಲ, ಸಿದ್ದರಾಮಯ್ಯನವರು TV ನೋಡಲ್ಲ, ನಿನ್ನೆ ಬಂದಿದ್ದಾರಲ್ಲ IAS ಆಫೀಸರ್ಸ್ಗಳು, ಅವರು TV ನೋಡಲ್ಲ. ಅವ್ರ ಬಗ್ಗೆನೇ ನ್ಯೂಸ್ ಬರ್ತಿರುತ್ತಲ್ಲಿ, but they can't see the TV. ಅದು ತುಂಬ ಲೋ ಕೆಟಗರಿ ಪೀಪಲ್ಗಳಿಗಾಗಿರೋ ಡಿವೈಸ್. ಲೋ ಕೆಟಗರಿ ಅಂದರೆ ಬೆಳಗಿಂದ ಸಾಯಂಕಾಲ ತನಕ ಗದ್ದೆ ಕೆಲಸ ಮಾಡಿ ಬಂದ್ವಿ, ಸಾಯಂಕಾಲ ಮೇಲೆ ಅವ್ರಿಗೆ ಒಂದಿಷ್ಟು ಹಾಡು ಗೀಡು ನೃತ್ಯ ನೋಡ್ಕೊಂಡು ಮತ್ತೆ ಮಲ್ಕೊಂಡ್ವಿ, ಬೆಳಿಗ್ಗೆ ಎದ್ದು ಮತ್ತೆ ಕೆಲ್ಸಕ್ಕೆ ಹೋದ್ವಿ. ಅಂಥ ಜನಗಳಿಗೆ, ನೀವು ಅಂಥ ಜನ ಆಗೋದಾದರೆ you can watch TV. ನಮ್ಮ ಲೈಫ್ ಅದಲ್ಲ ಅಂತ ಅಂದರೆ ನೀವು quit the TV. First TV quit ಮಾಡ್ತೀರಾ, ಟೈಮ್ ಸಿಕ್ತು. ಮೊಬೈಲಲ್ಲಿರೋ ಆ್ಯಪ್ಗಳನ್ನೆಲ್ಲ ಕಿತ್ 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 ಹಾಕ್ತೀರಾ, ಬೇಡದೇ ಇರೋದು ಅಷ್ಟು ತೆಗೆದ್ರಿ, ಟೈಮ್ ಸಿಕ್ತು ನಿಮಗೆ, ಬೇಕಿರೋದಷ್ಟೇ ಯುಟಿಲೈಸ್ ಮಾಡ್ಕೋತೀರಾ. ಆ ಥರ ಪ್ಲ್ಯಾನ್ ಮಾಡಿದ್ರಿಂದ this is called action plan. ಇದು ಒಂದಿನ ತೋರಿಸ್ತಾ ಇದ್ದೀನಿ ನಾನು, ನೀವು 3 ತಿಂಗಳದ್ದು ಮಾಡಬೇಕು. ಒಂದು ಇಡೀ ಸಾಟರ್ಡೆ, ಒಂದು ಇಡೀ ಸಂಡೇ ಪೂರ್ತಿ ಪ್ಲ್ಯಾನ್ ಮಾಡೋಕ್ಕೆ ಇಟ್ಕೊಂಡ್ಬಿಡ್ರಿ. ನೀವು ನಂಬ್ತೀರೋ ಬಿಡ್ತೀರೋ, ಎಸ್ಸೆ ಬರೆಯೋ ಹುಡುಗರಿಗೆ ನಾವು KSISನವ್ರಿಗೆ ಏನು ಹೇಳ್ಕೊಡ್ತೀವಿ ಅಂದರೆ, ಎಸ್ಸೆ ಓದ್ಬಿಡ್ತಾರೆ ಒಂದ್ಸರಿ. ಏನು ಎಸ್ಸೆ? ಭಾರತದಲ್ಲಿ ರೈತ ಪ್ರತಿಭಟನೆಗಳು ಮತ್ತು ಅದಕ್ಕೆ ಕಾರಣಗಳು, ಪರಿಹಾರೋಪಾಯಗಳು ಅಂತ ಬಂತು ಇಟ್ಕೊಳ್ರಿ. ಈಗ ಡೆಲ್ಲಿಯಲ್ಲಿ ಸ್ಟ್ರೈಕ್ ಕೂತ್ಕೊಂಡಿದ್ದಾರೆ ನಮ್ಮ ರೈತರೆಲ್ಲ, ಡೆಲ್ಲಿ ಬರಕ್ ಟ್ರೈ ಮಾಡ್ತಾರೆ, ಬಿಡ್ತಾ ಇಲ್ಲ. ನೀವು ಹಂಗೆ ಕಾನ್ಸೆಪ್ಟ್ ಬರ್ತಾ ಇದ್ದಂಗೆ ಭಾರತದಲ್ಲಿ ರೈತರು ಎಂದರೆ ಏನದು, ಬೆನ್ನು ಹುರಿ ಇದ್ದ ಮೂಳೆ ಇದ್ದಂಗೆ, ರೈತ ದೇಶದ ಬೆನ್ನೆಲುಬು, ಕತೆ ಗೀತೆ ಬೇಕಾಗಿಲ್ಲ, ಅಲ್ಲಿ ಮ್ಯಾಟ್ರ್ ಬೇಕು, ಏನು ವಿಷಯ ಅಂತ. ಲಾಸ್ಟ್ ಪೇಜಿಗೆ ತಿರುಗಿಸ್ಕೊಂಡು ಏನು ಬರಿತೀನಿ ನಾನು ಅಂತ, ಏನು ಪ್ರಾಬ್ಲಮ್ ಅವ್ರದ್ದು, ಅವ್ರ ಡಿಮ್ಯಾಂಡ್ಸ್ ಏನು, 1 demand, 2 demand, 3 demand. ಸುಮ್ಮನೆ ಕಚ್ಚಾ ಪೇಜ್ ಅದು, ನೀಟಾಗಿ ಒಂದು ಅಸ್ಥಿ ಪಂಜರ ರೆಡಿ ಮಾಡ್ಕೋತಾರೆ, ಒಂದು ಪ್ರಬಂಧ ಅಂದರೆ ಹಿಂಗಿರುತ್ತೆ ಅಂತ. ಆಮೇಲೆ ಆ ಪೇಜ್ ಹಿಂಗೆ ಹೊಡೆದಾಕ್ತಾರೆ ಅಷ್ಟೇ. ಅಲ್ಲಿ ಒಂದು ಬ್ಲೂ ಪ್ರಿಂಟ್ ಸಿಗುತ್ತೆ ಅವರಿಗೆ. ಒಂದು ಪ್ರಬಂಧ ಬರೆಯೋರೇ ಬ್ಲೂ ಪ್ರಿಂಟ್ ಹಾಕತ್ತಾರೆ. ನೀವು ಓದೋರು ಇದುವರೆಗೂ ಯಾರಾದರೂ ಈ ಥರ ನಾನು ಪ್ಲ್ಯಾನ್ ಮಾಡ್ಕೊಂಡು ಎಲ್ಲ ದಿನದ್ದು 3 ತಿಂಗಳು ಓದಿದ್ದೀನಿ ಅನ್ನೋರು ಕೈ ಎತ್ತಿ ನೋಡೋಣ. ಇದ್ದಾರೆ, 1 2 3 ಇದೀರಿ. ಇವ್ರು ಸಕ್ಸಸ್ 100% ಕಾಣ್ತಾರೆ. ಅವ್ರ ಜೊತೆ ನೀವೆಲ್ಲರೂ ಪ್ಲ್ಯಾನ್ ಮಾಡ್ಕೋಬೇಕು. ಒಂದು ಪೇಪರ್ ತಗೊಳ್ಳೋದು, ಬರ್ಕೊಳ್ಳೋದು, ಇಂಥ ಗಂಟೆ ಇದು, ಇಂಥ ಗಂಟೆ ಇದು. ಇಲ್ಲ ಇದು ನಿಮಗೆ ಕಷ್ಟ ಆಗುತ್ತೆ ಅಂದರೆ ಅಟ್ಲೀಸ್ಟ್ ಒಂದು ದಿನಕ್ಕೆ ಒಂದೊಂದು ಸಬ್ಜೆಕ್ಟು ಇಷ್ಟು ಗಂಟೆ ಓದ್ತೀನಿ ಅಂತ ಬರ್ಕೋಬೇಕು.
ನೆಕ್ಸ್ಟ್ ಡೈಲಿ ಪ್ಲ್ಯಾನ್ ಅಂತ ಕರಿತೀವಿ, ಡೇ ಪ್ಲ್ಯಾನ್ ಅಂತ. ಒಂದೊಂದು ದಿನ ಏನು ಮಾಡ್ತೀರಿ ಅಂತ. ನಿಮಗೆ ಡೈರಿ ಬರೀರಿ ಅಂತ ಅಂದರೆ ನೀವೇನು ಅನ್ಕೋತೀರ, ಡೈರಿ ಬರೆಯೋದು ಅಂದರೆ ನಾನು ಬೆಳಿಗ್ಗೆ ಅವಳನ್ನು ಮೀಟ್ ಮಾಡಿದೆ, ಹಾಗಿದ್ಲು ಹೀಗಿದ್ಲು. ನಿಮ್ಮ ಡೈರಿಗಳು ಸತ್ಯವಾಗ್ಲೂ ಬರ್ಸ್ಬಿಟ್ರೆ ಒಂದೊಂದು ಧಾರಾವಾಹಿಗೆ ನೀವು ಇದು ಕೊಡ್ಬೋದು, ಏನು ಕಂಟೆಂಟು ಅಂಥ ಸೀನ್ ಇದೆ ನಿಮ್ಮ ಡೈರಿ. ಅದಿರಬಾರ್ದು. ಡೈರಿ ಅಂತಂದರೆ ಟು do list ಅಂತ ಕರಿತೀವಿ, ಏನು ಮಾಡ್ತೀನಿ ನಾನು ಅಂತ. ಈಗ ನಾನು ಪ್ರತಿದಿನ ಬೆಳಗ್ಗೆ ಎದ್ದು ಕೂಡಲೇ 5:30ವರೆಗೂ ಎಕ್ಸಸೈಸ್ ಎಲ್ಲ ಮಾಡ್ತಿದ್ದಂಗೆ ಫಸ್ಟ್ ಮಾಡೋದಿಷ್ಟು, ಇದಾಗಬೇಕು, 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 ಯೂಟ್ಯೂಬ್ದು ಏನಾಗಬೇಕು, ಇನ್ಸ್ಟಾಗ್ರಾಮ್ದು ಏನಾಗಬೇಕು, ಫೇಸ್ಬುಕ್ದು ಏನಾಗಬೇಕು, ಆಫೀಸ್ದು ಏನಾಗಬೇಕು, ಒಂದು 10 ಲಿಸ್ಟ್ ಮಾಡ್ತೀವಿ ನಾವು. 10 ಲಿಸ್ಟ್ ಮಾಡಿಕೊಂಡು ರಾತ್ರಿ ಒಂದ್ಸರಿ ಅದನ್ನೇ ಡೈರಿ ಇಟ್ಕೊಂಡು ಕೂರ್ತೀನಿ. ಆಯ್ತಾ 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 ಆಯ್ತಾ, ರೈಟ್ ಮಾರ್ಕ್ ಬಿತ್ತು ಅಂದರೆ ಆ ಡೇ ಸೂಪರ್ ಅಂತ, ಇಂಟು ಮಾರ್ಕ್ ಬಿತ್ತು ಅಂದರೆ ಸೋತೋಗಿದ್ದೀವಿ ಅಂತ ಅರ್ಥ. ಅಂದರೆ ನಾವು ಸೋಲು ಗೆಲುವು ಅನ್ನೋದು ಫೈನಲ್ ಡೆಸ್ಟಿನೇಷನ್ ಅಲ್ಲ. ಲುಕ್ here, ಇಲ್ಲೊಂದು ವರ್ಡ್ ಇದೆ, success and failure just like a sum assured. ನೀವು ಗೆಲ್ತೀರಾ ಅನ್ನೋದಾಗ್ಲಿ ಸೋಲ್ತೀರಾ ಅನ್ನೋದಾಗ್ಲಿ ಅದು ರಿಸಲ್ಟ್ ಬಂದ್ಮೇಲೆ ಗೊತ್ತಾಗಲ್ಲ. ಈ ಹುಡುಗಿನ ನಾನು ದಿನ ನೋಡ್ತಾ ಇದ್ರೆ this girl ಸಕ್ಸಸ್ಫುಲ್ಲ ಫೇಲ್ಯೂರ್ ಅನ್ನೋದು ಮೊದಲೇ ಹೇಳ್ಬಿಡ್ತೀವಿ. ನಾನು ನನ್ನ ಕೋಚಿಂಗಲ್ಲಿ ನನಗಿಷ್ಟು ಆಡಿಯನ್ಸ್ ಇದ್ದರೂ ನಾನೇನು ಇಲ್ಲದೆ ಆರಾಮ ಮಾತಾಡ್ತೀನಿ ಅಂದರೆ, ನೀವು ನಂಬ್ತಿರೋ ಬಿಡ್ತಿರೋ 2007ರಿಂದ 19ವರೆಗೂ 12 ವರ್ಷ ಎವ್ರಿ ಡೇ ಕ್ಲಾಸಲ್ಲಿ ನನಗೆ 400 ಹುಡುಗರು ಕುತ್ಕೊಳ್ಳೋರು. ಇಲ್ಲಿ 700 ಜನ ಇದ್ದೀರಾ, ಒಂದು ಸ್ವಲ್ಪ ಜಾಸ್ತಿ ಅಷ್ಟೇ. ಪ್ರತಿದಿನ 400 ಹುಡುಗರು, ಪ್ರತಿದಿನ ಇಂಥದ್ದೇ ಮೈಕು. ಅವಾಗ ಏನೂ ಇಲ್ಲ, ಯೂಟ್ಯೂಬ್ ಇಲ್ಲ, ದುಡ್ಡಿಲ್ಲ, ಅವಾಗೂ ದುಡ್ಡು ಕೊಟ್ಟು ಕೊಂಡ್ಕೊಳ್ತಿದ್ವಿ ಇಂಥವನ್ನ ಹಾಕ್ಕೊಂಡು ಹಿಂಗೆ ಸ್ಕ್ರೀನು PPT ಸಮೇತ ಪಾಠನೇ. ಎಷ್ಟು ಹುಡುಗರು ಎಕ್ಸಾಮ್ಗೆ ಹೋಗ್ತಾರೋ, ನಾನು ಮೊದಲೇ ಹೇಳ್ತಿದ್ದೆ, ಇವನು ಆಗ್ತಾನೆ ಇವನು ಆಗಲ್ಲ ಅಂತ ನಮಗೆ ಗೊತ್ತಾಗೋದು. ಅಂದರೆ ದಿವ್ಯ ದೃಷ್ಟಿ ಅಲ್ಲ, ನಿಮ್ಮ ಸ್ಟ್ರಕ್ಚರ್, ನೀವೇನು ಕೆಲಸ ಮಾಡ್ತೀರಿ ಅದು ಎವ್ರಿ ಡೇ ಗೊತ್ತಾಗತ್ತೆ. ರೈಟ್ ಮಾರ್ಕ್ ಜಾಸ್ತಿ ಬಿತ್ತಾ ನೀವು ಪಾಸ್ ಆದ್ರಿ ಅಂತ, ಇಂಟು ಮಾರ್ಕ್ ಜಾಸ್ತಿ ಬಿತ್ತಾ ಫೇಲ್. ಸಿಂಪ್ಲಿ ಸ್ಟೈಲ್ ನೋಡ್ರಿ, ಇಲ್ಲಿ ರಿಸಲ್ಟ್ ಅಲ್ಲಿ ಹಾಕ್ಕೊಂಡಿದ್ದೀನಿ, completed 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 ಬಂದು ಬರ್ದ್ರಿ ಅಂದ್ರೆ ನೀವು ಸಾಯಂಕಾಲ ಮಲಗಬೇಕಾದ್ರೆ 100% ನಿಮ್ಮದು 3 ತಿಂಗಳು ತೆಗೆದ್ಬಿಟ್ರೆ ಕಂಪ್ಲೀಟೆಡ್ ಜಾಸ್ತಿ, 100ಕ್ಕೆ 100 ಬೇಡ, 90% ಇತ್ತು ಅಂದರೆ 90% ಮಾರ್ಕ್ಸ್ ತೊಗೊಂಡು ಕ್ಲಿಯರ್ ಮಾಡ್ತೀರಿ ನೀವು. ಇನ್ಕಂಪ್ಲೀಟ್ ಜಾಸ್ತಿ ಇತ್ತು ಅಂದರೆ ನೀವು ಅರ್ಧಕ್ಕಿಂತ ಕಡಿಮೆ ಕಂಪ್ಲೀಟ್ ಇತ್ತು ಅಂದರೆ ಎಕ್ಸಾಮ್ಗೆ ಹೋಗೋದೇ ಬೇಕಾಗಿಲ್ಲ. ಯಾಕಂದ್ರೆ ನೀವು ಇನ್ಕಂಪ್ಲೀಟ್ ಪ್ರಿಪ್ರೇಷನ್ ಅವ್ರು ಅಲ್ಲಿ ಹೋಗಿ ಏನು ಮಾಡ್ತೀರಿ? ಕಂಪ್ಲೀಟೆಡ್ ಜಾಸ್ತಿ ಇರಬೇಕು. This is called action plan. ಇದನ್ನು ಪ್ರಿಪೇರ್ ಮಾಡೋದು ಕಲ್ತ್ಕೊಳ್ರಿ. ಬೇಕಾದರೆ ನಾಳೆ ನಾಡ್ದಲ್ಲಿ ಒಂದು 24ರಿಂದ ಸುಮ್ಮನೆ ಒಂದು ಡಮ್ಮಿ ಲಿಸ್ಟ್ ಬಿಡ್ತೀನಿ ಖಾಲಿದು, ನೀವು ಅದನ್ನ ಪ್ರಿಂಟ್ಔಟ್ ತೊಗೊಂಡು ಬರ್ಕೊಳ್ರಿ ಸಾಕು. ಅಂದರೆ ಸಬ್ಜೆಕ್ಟ್ ನೀವು ಬರಿಬೇಕು, ನಾನು ಟೈಮ್ ಹಾಕ್ತೀನಿ ಅಷ್ಟೇ. ಸಬ್ಜೆಕ್ಟ್ ನಿಮ್ಗೆ ಬರೀತೀರಾ, ಟಾಪಿಕ್ ಬರೀತೀರಾ. ನೋಡ್ರಿ, ಒಂದು ದಿನಕ್ಕೆ ಬ್ಯಾಕ್ಗ್ರೌಂಡ್ ಆಫ್ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಮುಗ್ದಿದೆ, features of Indian constitution ಮುಗ್ದಿದೆ, ಭಾಗ 1 ರಾಜ್ಯ ದೇಶ ಅಂತೆಲ್ಲ ಅದು ಮುಗ್ದಿದೆ, ಫಂಡಮೆಂಟಲ್ ರೈಟ್ಸ್ ಮುಗ್ದಿದೆ, ಸಿಟಿಜನ್ಶಿಪ್ ಮುಗ್ದಿದೆ. ಅಲ್ಲಿಗೆ ಹೆಚ್ಚು ಕಡಿಮೆ 100 ಪೇಜ್ ಕಂಪ್ಲೀಟ್.
ನೆಕ್ಸ್ಟ್ ಡೇಗೆ ಇಷ್ಟೇ ಹಾಕೊಂಡ್ರೆ ಅಂದರೆ 200 ಪೇಜ್ ಕಂಪ್ಲೀಟು. 6 ದಿನಕ್ಕೆ ಇಷ್ಟು ಹಾಕೊಂಡ್ಬಿಟ್ರೆ PS Gangadhar sir ಅವರ ಪೊಲಿಟಿ ಬುಕ್ ಕಂಪ್ಲೀಟ್. 6 ಡೇಗೆ ನಿಮಗೆ ಒಂದು ಪಾಲಿಟಿ ಕಂಪ್ಲೀಟ್ ಆಯಿತು ಅಂದರೆ ಇನ್ನೊಂದು 6 ಡೇಗೆ ಜಾಗ್ರಫಿ ಕಂಪ್ಲೀಟ್ ಆಗುತ್ತೆ. ದಿನಕ್ಕೆ 100 ಪೇಜ್ ಓದ್ಬೋದು 10 ಅವರ್ಸ್ ಓದಿದರೆ. ನೀವೇನು ಮಾಡ್ತಿದ್ದೀರಿ? ನಿಮಗೆ ಮನ್ಸಿಗೆ ಬಂದಾಗ ಓದು, ಮನ್ಸಿಗೆ ಬಂದಾಗ ಮಲಗು ಅಂದಾಗ ಸಕ್ಸಸ್ ಮನ್ಸಿಗೆ ಬಂದಾಗ ಬರುತ್ತದು. ಅದು ಬರೋದೇ ಹಂಗೆ. ನೀವು ಡೆಡಿಕೇಶನ್ ಹಾಕಿದ್ರಿ ಅಂದರೆ 100% ಗೆಲ್ತೀರಾ.